Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಹೊಸ ಮನೆಯಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಒಂದು ಹೊಸ ಮನೆದು ವಿಡಿಯೋ ಹಾಕಿದ್ದೆ. ಅಂದರೆ ಹಳೆ ಮನೆಯಿಂದ ಹೊಸ ಮನೆಗೆ ಶಿಫ್ಟ್ ಆಗಿದ್ದು ವಿಡಿಯೋ ಹಾಕಿದ್ದೆ. ಅದಾದಮೇಲೆ ವಿಡಿಯೋನ ಹಾಕಿರಲಿಲ್ಲ. ತುಂಬ ಜನ ಕೇಳ್ತಾಯಿದ್ರಿ, ವಿಡಿಯೋನೇ ಹಾಕಿಲ್ಲ, ಹೊಸ ಮನೆಗೆ ಹೋದ್ಮೇಲೆ ವಿಡಿಯೋನೇ ಹಾಕಿಲ್ಲ ಅಂತ. ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತೊಂದು ಸ್ವಲ್ಪ ಮಾತಾಡೋದಿತ್ತು, ಹಾಗಾಗಿ ವಿಡಿಯೋ ಮಾಡಬೇಕಾಗಿರೋ ಸಂದರ್ಭ ಬಂತು, ಮಾಡ್ತಾಯಿದ್ದೀನಿ. ಅಂದರೆ ಇದನ್ನು ಅವತ್ತೇ ವಿಡಿಯೋ ಮಾಡಬೇಕಾಗಿತ್ತು ನಾನು, ಬಟ್ ಮಾಡಲಿಲ್ಲ. ಏನಪ್ಪ ಅಂತಂದರೆ ನಾನು ಯೂಟ್ಯೂಬರ್ಸ್ ಎಲ್ಲ ಬಂದಿದ್ದರು ಅಂತ ಒಂದು ವಿಡಿಯೋ ಹಾಕಿದ್ದೆ, ನೀವು ನೋಡಿರ್ಬೋದು. ದಾವಣಗೆರೆಯಿಂದ ಬಂದಿದ್ದವರು ಯೂಟ್ಯೂಬರ್ಸ್ ಎಲ್ಲರೂ ದಾವಣಗೆರೆ ಡಿಸ್ಟಿಕ್ ಅವರೇ ಬಂದಿದ್ದು. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕಿದ್ದೀರಾ, ಚೆನ್ನಾಗಾಗಿದೆ ಫಂಕ್ಷನು, ಚೆನ್ನಾಗಿದ್ದಾರೆ, ಅವ್ರದ್ದೇ ಆ ಚಾನಲ್ಲು ಏನು ಅಂತ ಅಂತ ಒಂದಿಷ್ಟು ಜನ ಕೇಳಿದರೆ, ಇನ್ನೂ ಒಂದಿಷ್ಟು ಜನ ಸ್ವಲ್ಪ ಕೆಟ್ಟದಾಗಿ ಮಾತಾಡಿದ್ದೀರಾ. ಅದು ತುಂಬ ಬೇಜಾರಾಯಿತು. ಅದು ಅವತ್ತೇ ಮಾತಾಡಬೇಕಾಗಿತ್ತು. ನನಗೇ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡ್ತು. ಯಾಕೆ ಅಂತಂದರೆ ನಮ್ಮನೆ ಫಂಕ್ಷನಿಗೆ ಅವ್ರನ್ನ ಕರೆದಿದ್ದು, ಮತ್ತು ನಾವು ವಿಡಿಯೋನ ಮಾಡಿಬಿಟ್ಟು ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದಾಗ ಇನ್ನೊಬ್ಬರಿಗೆ ನಾನು ಇನ್ನೊಬ್ಬರಿಗೆ ಇನ್ನೊಬ್ಬರಿಂದ ಒಂದು ಮಾತು ಅನ್ಸೋದು ನನಗಿಷ್ಟ ಆಗಲಿಲ್ಲ. ತುಂಬ ಬೇಜಾರಾಯಿತು. ಅದೊಂದು ಸ್ವಲ್ಪ ಹಾಗೆ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಂತಂದರೆ ದಯವಿಟ್ಟು ನಿಮಗೆ ಕೇಳ್ಕೊಳ್ತೀನಿ, ಯಾರೇ ಆಗಿರ್ಬೋದು, ಒಂದು ನಮಗೆ ಅವ್ರನ್ನ ಬೆಳ್ಸೋಕ್ಕಾಗಿಲ್ಲ ಅಂತಂದರೆ ತುಳಿಯೋಕ್ಕಂತೂ ಹೋಗಬಾರ್ದು. ನಾವು ಯಾವತ್ತಿದ್ರೂ ಒಳ್ಳೆಯದನ್ನೇ ಮಾಡಬೇಕು. ಅದು ಬಿಟ್ಟು ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗ್ತಿಲ್ಲ ಅಂತಂದಾಗ ಸುಮ್ಮನೆ ಇದ್ದು ಬಿಡೋದು ಒಳ್ಳೆಯದು, ತುಂಬಾ ಒಳ್ಳೆಯದದು. ಸುಮ್ಮನೆ ಇರೋದಿದೆಯಲ್ಲ, ಅದು ತುಂಬಾ ಒಳ್ಳೆಯದು. ಸುಮ್ಮನೆ ಇದ್ಬಿಟ್ರೆ ಮುಗೀತು. ಅದನ್ನು ಇವಾಗ ವಿಡಿಯೋ ನೋಡಿ ಅಂತ ಹಾಕಿದ್ದು ನಾನೇ, ಅದಕ್ಕೋಸ್ಕರ ನೀವು ನೋಡಿದ್ದೀರಾ. ನೋಡಿದ ಮೇಲೆ ಅವರು ಸಣ್ಣ ಯೂಟ್ಯೂಬರ್ ಆಗಿರಲಿ ಅಥವಾ ದೊಡ್ಡ ಯೂಟ್ಯೂಬರ್ ಆಗಿರಲಿ, ಯೂಟ್ಯೂಬರು ಯೂಟ್ಯೂಬರೇ. ನೀವು ತುಂಬ ಕಮೆಂಟ್ ಕೆಟ್ಟ ಕೆಟ್ಟದಾಗಿ ಏನು ಕಮೆಂಟ್ ಹಾಕಿದ್ದೀರಲ್ಲ, ಇವರು ಯೂಟ್ಯೂಬರ್ಸಾ, ನಾನೆಲ್ಲೋ ದೊಡ್ಡ ಯೂಟ್ಯೂಬರ್ ಅಂದ್ಕೊಂಡಿದ್ದೆ, ಇದಕ್ಕೆ ಈ ಥರ ತಂಬ್ಲೈನ್ ಹಾಕಿದೀಯಾ, ಇಂಥವ್ರನ್ನ ಕರೆದಿದ್ದೀಯಾ, ಹಾಗೆ ಹೀಗೆ ಅಂತ. ಸಣ್ಣ ಯೂಟ್ಯೂಬರ್ ಆಗಲಿ ದೊಡ್ಡ ಯೂಟ್ಯೂಬರ್ ಆಗಲಿ ಯೂಟ್ಯೂಬರ್ ಯೂಟ್ಯೂಬರೇ ಅಂತ ಹೇಳಿದ್ನಲ್ಲ. ನಾನೇನು ಹೇಳ್ತೀನಿ ಅಂತಂದರೆ, ಅವರು ಅವ್ರ ಚಾನಲ್ನ ಹೋಗಿ ಚೆಕ್ ಮಾಡಿ ನೀವು. ಅವ್ರ ಚಾನಲಿಗೆ ಅವರೇ ದೊಡ್ಡವರಾಗಿರ್ತಾರೆ. ಯಾಕಂದರೆ ನಾನೊಂದಿಷ್ಟು ಜನನ ಗಳಿಸಿದ್ದೀನಿ ಅಂತಂದರೆ ಅವರು ಒಂದಿಷ್ಟು ಜನನ ಗಳಿಸಿರ್ತಾರೆ, ಜನದ ಪ್ರೀತಿನ ಗಳಿಸಿರ್ತಾರೆ. ಯಾರು ಸುಮ್ಮನೆ ಸುಮ್ಮನೆ ಬಂದು ವಿಡಿಯೋ ಮಾಡಿಬಿಟ್ಟು ಹಾಗೆ ಹೀಗೆ ಅಂತ ಅಲ್ಲ, ಅವ್ರು ಮಾಡೋ ರೀತಿ ಒಂದು ವಿಡಿಯೋನ ನೀವು ಮಾಡಿ ತೋರಿಸಿ ಸಾಕು. ಆವಾಗ ನಾನು ನಿಮ್ಮನ್ನು ಒಪ್ಕೊತೀನಿ. ಆವಾಗ ನೀವು ಆ ಮಾತಾಡಿದ್ರೂ ನಾನು ಆಡಿಸ್ಕೊತೀನಿ. ಅದು ಬಿಟ್ಟು ನೀವು ಸುಮ್ಮನೆ ಏನೋ ಮನಸ್ಸಿಗೆ ಬಂದಂಗೆ ಕಮೆಂಟ್ ಹಾಕೋದು ಮಾಡೋದು ಮಾಡಿದ್ರೆ ಬೇಜಾರಾಗತ್ತೆ, ನನಗಾಗಲಿ ಬೇಜಾರಾಗತ್ತೆ, ಅವರಿಗಾಗಲಿ ಬೇಜಾರಾಗತ್ತೆ. ಇವಾಗ ನಾನು ಅವ್ರ ವಿಡಿಯೋ ಹಾಕಿದ್ದೀನಿ ಅಂತಂದರೆ ಅವರು ಕೂಡ ಆ ವಿಡಿಯೋ ನೋಡ್ತಾರೆ, ಆ ವಿಡಿಯೋ ಕೆಳಗಡೆ ಕಮೆಂಟ್ಸನ್ನು ಚೆಕ್ ಮಾಡ್ತಾರೆ, ಏನಂತ ಹಾಕಿರಬಹುದು ಅಂತ. ಆವಾಗ ಈ ಥರದ್ದು ಕಮೆಂಟ್ಸ್ ಹಾಕಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ನಾಳೆ ಅವರು ಏನೋ ಇನ್ನೊಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಇಲ್ಲ ಇನ್ನೊಂದು ಯೂಟ್ಯೂಬರ್ ಮನೆಗೆ ಏನೋ ಫಂಕ್ಷನ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಈ ಕಮೆಂಟ್ಸ್ನ ಇಲ್ಲಿ ನೋಡ್ತಾರಲ್ಲ, ಅಲ್ಲಿಗೆ ಅವ್ರ ಮನಸ್ಸು ಒಡೆದೋಗುತ್ತೆ. ಮತ್ತು ಇನ್ಯಾವ ಕಡೆ ಫಂಕ್ಷನ್ಗೂ ಅವ್ರಿಗೆ ಹೋಗೋಕ್ಕೆ ಮನಸ್ಸಾಗಲ್ಲ, ಮತ್ತು ಅವರಿಗೂ ಕೂಡ ಯಾರನ್ನೂ ಕರೆಯೋಕ್ಕೂ ಮನಸ್ಸಾಗಲ್ಲ, ಆ ಥರ ಆಗುತ್ತೆ. ಅವರಿಗೆ ಅಂತ ಅಲ್ಲ, ನನಗೂ ಅದೇ ಥರ ಆಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಒಂದು ಸ್ಫೂರ್ತಿ ಶೈನ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ಚೆಕ್ ಮಾಡಿ. ಮತ್ತು ಇನ್ನೊಂದು SS Chirag information ಅಂತ ಇದೆ, ಅದನ್ನು ಚೆಕ್ ಮಾಡಿ. ಇನ್ನೊಂದು ಪವಿತ್ರ ಕನ್ನಡ ವ್ಲಾಗ್ಸ್ ಅಂತ ಇದೆ, ಅದನ್ನು ಕೂಡ ಚೆಕ್ ಮಾಡಿ. ಮೂರು ಚಾನಲ್ನ ಚೆಕ್ ಮಾಡಿ ನೀವು ಅವರು ಮಾಡೋ ಥರ ವೀಡಿಯೋಸ್ನ ನೀವು ಒಂದು ಸಲ ಮಾಡಿ ಮಾಡಿ ಅಪ್ಲೋಡ್ ಮಾಡಿ, ಅವರು ಗಳಿಸಿರೋಷ್ಟು ಜನದ ಪ್ರೀತಿನ ನೀವು ಗಳಿಸಿ, ಆವಾಗ ನಾನು ಒಪ್ಕೊತೀನಿ ನೀವು ಮಾತಾಡಿದ್ದು ಸರಿ ಅಂತ. ದಯವಿಟ್ಟು ಅವರು ಯಾರೇ ಆಗಿರಲಿ, ಎಲ್ಲರೂ ಒಂದೇ ಅಲ್ವಾ? ಇವಾಗ ನಾವು ಒಂದೇ ಸಲ ಮೊಬೈಲಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು ದೊಡ್ಡ ಯೂಟ್ಯೂಬರ್ ಆಗಿರಲ್ಲ ಅಲ್ವಾ? ಫಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಒಂದು ಸಬ್ಸ್ಕ್ರೈಬರ್ ಕೂಡ ಆಗಿರಲ್ಲ. ಒಂದು ಸಬ್ಸ್ಕ್ರೈಬರ್ ಆಗಿದ್ರು ಅದು ಅಂತಂದರೆ ಅದು ನಮ್ಮ ಮೊಬೈಲಿಂದನೇ ಆಗಿರುತ್ತೆ. ಅದು ಬಿಟ್ಟು ಇನ್ನು ಬೇರೆ ಮೊಬೈಲಿಂದ ಒಂದು ಸಬ್ಸ್ಕ್ರೈಬರ್ ಕೂಡ ಆಗಲ್ಲ. ಒಬ್ಬರೇ ಒಬ್ಬರು ಸಬ್ಸ್ಕ್ರೈಬರ್ನ ನಾವು ಸಂಪಾದನೆ ಮಾಡಬೇಕು ಅಂದರೆ ಅದಕ್ಕೆ ತುಂಬಾ ಕಷ್ಟಪಟ್ಟಿರಬೇಕಾಗತ್ತೆ, ಅದರಿಂದ ತುಂಬಾ ಸಫರ್ ಪಟ್ಟಿರಬೇಕಾಗತ್ತೆ. ನೀವು ನೋಡೋದಕ್ಕೆ ಏನೋ ಕ್ಯಾಮ್ರಾ ಮುಂದೆ ಸುಮ್ಮನೆ ಕುತ್ಕೊಂಡು ವಿಡಿಯೋ ಮಾಡಿ ಬಿಟ್ಬಿಡ್ತಾರೆ ಹಾಗೆ ಹೀಗೆ ಅಂತ ಅಂದ್ಕೊಂಡಿರ್ತೀರ. ಆದರೆ ರಿಯಾಲಿಟಿ ಏನಂತಂದರೆ ತುಂಬ ಕಷ್ಟ ಇರುತ್ತೆ ವಿಡಿಯೋದಲ್ಲಿ. ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ದೊಡ್ಡದಾಗಿ ಅದನ್ನೇ ಮಾಡಿಬಿಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು, ಎಲ್ಲ ಕಡೆ ಇವಾಗ ಆಗ್ತಾ ಇರೋದೇ ಅದೇ. ಏನೇ ಒಂದು ಸಣ್ಣ ತಪ್ಪು ನಾವು ಮಾತಾಡಿದ್ರೂ ಅದೇ ಒಂದು ದೊಡ್ಡ ಇಶ್ಯೂ ಥರ ಮಾಡಿಬಿಡ್ತಾರೆ. ಅದೇ ಒಂದು ವಿಷಯನೇ ಇಷ್ಟುದ್ದ ಎಳೆದ್ಬಿಟ್ಟು ಮಾಡ್ತಾರೆ, ಗೊತ್ತಿದೆ ನಿಮಗೆಲ್ಲ. ಅಂಥದನ್ನು ನಾವು ಸಣ್ಣ ಪುಟ್ಟ ಮಿಸ್ಟೇಕು ಕೂಡ ಇದರಲ್ಲಿ ನೋಡಿಕೊಂಡು ಮಾತಾಡಬೇಕಾಗತ್ತೆ. ಏನೇ ಒಂದು ನಾವು ಮಾಡಬೇಕಂತಂದ್ರೂ ಎಡಿಟ್ ಆಗಲಿ, ಎಡಿಟಲ್ಲಿ ಸ್ವಲ್ಪನೂ ತೊಂದರೆ ಆಗಬಾರ್ದು, ನಾವು ಮಾತಾಡೋದ್ರಲ್ಲಿ ಸ್ವಲ್ಪನೂ ತೊಂದರೆ ಆಗಬಾರ್ದು, ಎಲ್ಲದೂ ನೋಡ್ಕೋಬೇಕು. ಮತ್ತು ಸಬ್ಸ್ಕ್ರೈಬರ್ಸ್ನ ನಮ್ಮ ಹಿಡಿತದಲ್ಲೇ ನಾವು ಇಟ್ಕೋಬೇಕು. ಅಂದರೆ ನಮ್ಮ ಈ ಚಾನಲ್ನ ನೋಡ್ತಾ ಇರ್ತಾರೆ ಕೆಲವೊಂದಿಷ್ಟು ಜನ. ನಾವು ಒಂದೆರಡು ದಿವಸ ವಿಡಿಯೋ ಹಾಕಿಲ್ಲ ಅಂತಂದರೆ ನಮ್ಮ ಚಾನಲ್ನ ನೋಡೋದು ಬಿಡ್ತಾರೆ. ಅವ್ರನ್ನೆಲ್ಲ ನಮ್ಮ ಕಡೆ ಅಟ್ರಾಕ್ಷನ್ ಮಾಡ್ಕೊಬೇಕು ಅಂತಂದರೆ ನಾವು ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಬೇಕು. ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತಂದರೆ ಸುಮ್ಮನೆ ಏನೋ ಒಂದು ಮನಸ್ಸಿಗೆ ಬಂದಿರೋ ವೀಡಿಯೋನ ತೊಗೊಂಡು ಮಾಡಿ ಹಾಕಿ ಆ ಥರ ಮಾಡೋದಲ್ಲ, ಅದಕ್ಕೆ ಅಂತ ಒಂದು ಕಂಟೆಂಟ್ನ ಇಟ್ಕೋಬೇಕಾಗತ್ತೆ, ಅದಕ್ಕೆ ಅಂತಲೇ ಒಂದಿಷ್ಟು ಸಮಯನ ಕೊಡಬೇಕಾಗತ್ತೆ. ಇವಾಗ ನಾನೇನೋ ಒಂದು ಅಡುಗೆ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ ಅಂತಂದರೆ ಅಡುಗೆನ 5 ನಿಮಿಷದಲ್ಲಿ ಮಾಡೋಕ್ಕಾಗಲ್ಲ. ಮೊಬೈಲಲ್ಲಿ ನಾನು 5 ನಿಮಿಷದಲ್ಲಿ ತೋರಿಸ್ತೀನಿ, ಬಟ್ ಅಲ್ಲಿ 5 ನಿಮಿಷದಲ್ಲಿ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ನೀಟಾಗಿ ತೋರಿಸ್ಬೇಕಾಗತ್ತೆ. ಅದೇ ವಿಡಿಯೋ ನಾನು ವಿಡಿಯೋ ಮಾಡ್ತೇನೆ ಅಡುಗೆ ಮಾಡ್ತಾಯಿದ್ರೆ ಹಾಗೆ ಹಾಗೆ ಹೀಗೆ ತೆಗ್ದು ಹಿಂಗೆ ತೆಗ್ದು ಹಿಂಗೆ ತೆಗ್ದು ಹಾಕ್ಬೋದು. ಅದೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಹಂಗೆ ತೆಗ್ದು ಹಾಕಕ್ಕೆ ಬರಲ್ಲ. ಅದು ಸ್ವಲ್ಪ ನೀಟ್ನೆಸ್ಸಾಗಿ ಏನೇ ಒಂದು ಇವಾಗ ಒಂದು ಉಪ್ಪಿನ ಡಬ್ಬಿ ನಾನು ತೊಗೊಂಡೆ ಅಂತಂದರೆ, ಉಪ್ಪು ಹಾಕಿದೆ ಅಂತಂದರೆ, ನಾನು ರಿಯಾಲಿಟಿನೇ ಹೇಳ್ತೀನಿ ಹೇಗೆ ಅಂತಂದರೆ, ಇವಾಗ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಸ್ವಲ್ಪ ನೀಟಾಗಿ ತೋರಿಸ್ಕೋಬೇಕಪ್ಪ ಅಂತಂದರೆ ಉಪ್ಪನ್ನ ಸ್ಪೂನಲ್ಲಿ ಹಾಕ್ತೀನಿ ವಿಡಿಯೋ ಮಾಡಬೇಕಾದ್ರೆ. ನಾನು ಯಾವತ್ತೂ ವಿಡಿಯೋದಲ್ಲಿ ಸ್ಪೂನಲ್ಲಿ ಹಾಕಿಲ್ಲ, ಕೈಯಲ್ಲೇ ಹಾಕಿದ್ದೀನಿ. ಹೇಳ್ತಾ ಇರೋದು, ಉದಾಹರಣೆ ನಿಮಗೆ ಕೊಡ್ತಾ ಇರೋದು. ಸ್ಪೂನಲ್ಲಿ ಹಾಕ್ತೀನಿ. ಅದೇ ನಾನು ವಿಡಿಯೋ ಮಾಡ್ತಾಯಿಲ್ಲ ಸುಮ್ಮನೆ ಅಂತಂದರೆ ಕೈಯಲ್ಲಿ ಹಾಕ್ತೀನಿ. ಸ್ಪೂನ್ ತೊಗೊಳೋಕ್ಕೂ ಕೈಯಲ್ಲಿ ಹಾಕೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅಂಥದ್ದೆಲ್ಲ ಅದು ಒಂದು ಸಣ್ಣ ಉದಾಹರಣೆ ಕೊಟ್ಟಿದ್ದು ನಾನು ನಿಮಗೆ. ಸ್ವಲ್ಪ ಫೋನ್ ಬಂದಿತ್ತು, ಹಾಗಾಗಿ ವಿಡಿಯೋನ ಸ್ಟಾಪ್ ಮಾಡಿದ್ದೆ. ಹೇಳಿದ್ನಲ್ಲ, ಒಂದು ಉಪ್ಪಿಂದು ಉದಾಹರಣೆ ನಿಮಗೆ ಕೊಟ್ಟೆ. ಅಷ್ಟೇ. ಯೂಟ್ಯೂಬರ್ ಅಂತಂದರೆ ಯಾರೂ ಕೆಳಮಟ್ಟಕ್ಕೆ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಒಬ್ಬ ಒಬ್ಬ ಸಬ್ಸ್ಕ್ರೈಬರ್ನ ಸಂಪಾದನೆ ಮಾಡೋಕ್ಕೆ ಎಷ್ಟೊಂದು ಕಷ್ಟನ ಪಡಬೇಕು, ಎಷ್ಟೊಂದು ಟೈಮ್ನ ಇನ್ವೆಸ್ಟ್ ಮಾಡಬೇಕು, ಮತ್ತು ಯಾವ ಥರ ಕಂಟೆಂಟ್ ಹುಡುಕಬೇಕು, ಎಲ್ಲದಕ್ಕೂ ಒಂದೊಂದು ಇರುತ್ತೆ ಅಲ್ವಾ? ಹಾಗಾಗಿ ಯಾರ ಬಗ್ಗೆನೂ ಕೀಳಾಗಿ ಮಾತಾಡಬೇಡಿ. ಮತ್ತು ಇನ್ನು ಯಾವುದೇ ಯೂಟ್ಯೂಬರ್ಸ್ ಆಗಿರಲಿ, ದಯವಿಟ್ಟು ಆದಷ್ಟು ಒಳ್ಳೆಯದನ್ನು ಬಯಸೋಕ್ಕೆ ಟ್ರೈ ಮಾಡಿ. ಅವ್ರೇನಾದರೂ ತಪ್ಪಾಗಿ ಮಾತಾಡಿದರೆ ನೀವು ತಪ್ಪು ಮಾತಾಡಿದ್ದೀರ ಅಂತ ಅವ್ರಿಗೆ ಹೇಳಿ, ಪರವಾಗಿಲ್ಲ. ಅದು ಬಿಟ್ಟು ಬೇರೆ ಯೂಟ್ಯೂಬರ್ಸ್ ಬಗ್ಗೆ ಬೇರೆ ಯೂಟ್ಯೂಬ್ ಚಾನಲಲ್ಲಿ ಯಾವತ್ತೂ ಮಾತಾಡೋಕ್ಕೆ ಹೋಗಬೇಡಿ, ಅದು ಸರಿ ಅನಿಸಲ್ಲ, ಆಯಿತಾ? ಈಗ ನನ್ನ ಬಗ್ಗೆ ಹೋಗ್ಬಿಟ್ಟು ಈಗ ಸ್ಫೂರ್ತಿ ಶೈನ್ ಅಂತ ಹೇಳಿದ್ನಲ್ಲ, ಅವ್ರದ್ದು ಯೂಟ್ಯೂಬ್ ಚಾನಲ್, ಈಗ ನನ್ನ ಬಗ್ಗೆ ಹೋಗಿ ಅವ್ರ ಚಾನಲಲ್ಲಿ ಮಾತಾಡಬಾರ್ದು, ಅವ್ರ ಚಾನಲ್ನ ತೊಗೊಂಬಂದು ನನ್ನ ಇದರಲ್ಲಿ ಮಾತಾಡಬಾರ್ದು. ಅವರು ನಾವು ಇನ್ವೈಟ್ ಮಾಡಿದ್ವಿ, ಬಂದರು ಅಷ್ಟೇ. ಅವರು ದೊಡ್ಡ ಸೆಲೆಬ್ರಿಟಿ, ದೊಡ್ಡ ಯೂಟ್ಯೂಬರ್, ದೊಡ್ಡ ಇದು ಹಾಗೆ ಹೀಗೆ ಅಂತ ಏನು ಇನ್ವೈಟ್ ಮಾಡಿದ್ದಲ್ಲ ಅವ್ರನ್ನ. ಅವರು ಒಬ್ಬ ನನ್ನ ಬೆಸ್ಟ್ ಫ್ರೆಂಡ್, ಹಾಗಾಗಿ ಕೂಡ ಅವ್ರನ್ನ ಇನ್ವೈಟ್ ಮಾಡಿದೆ ನಾನು. ಎಲ್ಲ ಯೂಟ್ಯೂಬರ್ಸ್ದು ಅಷ್ಟೇ, ಸ್ಫೂರ್ತಿ ಶೈನ್ ಅಂತಲ್ಲ, ಬಂದಿದ್ದು SS Chirag information ಮತ್ತು ಪವಿತ್ರ ಬ್ಯೂಟಿ ಬ್ಲಾಗ್ಸ್ ಅಂತ ಎಲ್ಲರೂ ಬಂದಿದ್ದರು. ಅವ್ರನ್ನ ಅಷ್ಟನ್ನು ನಾನು ಕರೆದಿದ್ದಕ್ಕೆ ಬಂದಿದ್ದವರು. ಅವರೆಲ್ಲ ದೊಡ್ಡ ಸೆಲೆಬ್ರಿಟಿಗಳು, ದೊಡ್ಡ ಯೂಟ್ಯೂಬರ್ಸ್ ಅಂತ ಕರೆದಿದ್ದಲ್ಲ, ಅವರೆಲ್ಲ ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂತ ಕರೆದಿದ್ದು.
ಅದು ನೀವು ಮಾತಾಡಿದ್ದು ಅವರ ಮತ್ತು ನಮ್ಮ ಮಧ್ಯೆ ತಂದಿಡೋ ಥರ ಆಗಬಾರ್ದು. ಯಾವತ್ತೂ ಚೆನ್ನಾಗಿರ್ತೀವಿ, ನಾವು ಚೆನ್ನಾಗಿರ್ಬೇಕು ಅಂತಲೇ ಬಯಸ್ಕೋಬೇಕು. ಸ್ವಲ್ಪ ಕಮೆಂಟ್ ನೋಡಿ ಬೇಜಾರಾಯಿತು. ದಯವಿಟ್ಟು ಇನ್ನೊಂದು ಸಲ ಕಮೆಂಟನ್ನ ಮಾಡಬೇಕಾದ್ರೆ ದಯವಿಟ್ಟು ನನ್ನ ಬಗ್ಗೆ ಏನು ಬೇಕಾದರೂ ಮಾತಾಡಿ, ನಾನು ಸಹಿಸ್ಕೊತೀನಿ. ಆದರೆ ನನ್ನ ಸುತ್ತಮುತ್ತ ಇರೋ ನನ್ನ ಒಳ್ಳೆಯದನ್ನು ಬಯಸೋ ನನ್ನ ಸಬ್ಸ್ಕ್ರೈಬರ್ಸಿಗಾಗಲಿ, ನನ್ನ ಫ್ರೆಂಡ್ಸಿಗಾಗಲಿ, ನನ್ನ ಫ್ಯಾಮಿಲಿಗಾಗಲಿ ಮಾತಾಡೋ ರೈಟ್ಸು ಯಾರಿಗೂ ಇಲ್ಲ. ನಾನು ವಿಡಿಯೋ ಮಾಡ್ತಾ ಇರೋದು ನಾನೇನಾದರೂ ತಪ್ಪು ಮಾಡಿದ್ರೆ ನನ್ನ ಬಗ್ಗೆ ಮಾತಾಡಿ, ಅಷ್ಟೇ. ಅಷ್ಟು ಬಿಟ್ಟರೆ ನನ್ನ ಚಾನಲಲ್ಲಿ ಬೇರೆಯವ್ರ ಬಗ್ಗೆ ದಯವಿಟ್ಟು ಮಾತಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ನಿಮಗೆ ಹೊಸ ಮನೇಲಿ ಹೊಸ ಥರ ವಿಡಿಯೋ, ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಮತ್ತು ತುಂಬ ಜನ ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಹೋಮ್ ಟೂರ್ ಮಾಡೋಕ್ಕೆ ಮುಂದೆ ಚಪ್ರ ಹಾಕಿದ್ದೀವಲ್ವ, ಅದೆಲ್ಲ ತೆಗೆದುಬಿಡಲಿ. ತೆಗೆದುಬಿಟ್ರೆ ಫಸ್ಟಿಂದನೂ ಏನೇನಿದೆ ಅಂತ ಎಲ್ಲ, ನಾನು ಯಾವ ಥರ ಜೋಡಿಸ್ಕೊಂಡು ಬಂದಿದ್ದೀನಿ ಅಂತ ಎಲ್ಲ ನೀಟಾಗಿ ತೋರಿಸ್ಬಿಡ್ತೀನಿ. ಚಪ್ರ ತೆಗಿಯೋಕ್ಕೆ ಇನ್ನೂ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಟೈಮ್ ಬೇಕಾಗತ್ತೆ. ಹಾಗಾಗಿ ಅಲ್ಲಿವರೆಗೂ ಯಾವ ಥರ ವಿಡಿಯೋಸ್ ಮಾಡೋಕ್ಕೆ ನನಗೆ ಆಗುತ್ತೋ ಅದನ್ನು ಟ್ರೈ ಮಾಡ್ತೀನಿ. ನಾಳೆ ನಮ್ಮನೆ ನಮ್ಮಮ್ಮ ಏನೇನು ಕೊಡಿಸಿದ್ದಾರೆ ಅಂತ, ನಮ್ಮಮ್ಮನ ಕಡೆ ಏನು ಗಿಫ್ಟ್ ಕೊಡಿಸಿದ್ದಾರೆ ಅಂತ ತುಂಬ ಜನ ಕೇಳಿದ್ರಿ. ಅದನ್ನು ನಾನು ವಿಡಿಯೋ ಮಾಡ್ತೀನಿ, ಅವ್ರು ಏನೇನು ಕೊಡಿಸಿದ್ದಾರೆ ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.